ಅವ್ರಿಗೆಲ್ಲರಿಗೂ ಈ ಕುಷ್ಠರೋಗ, heart attack, B P, sugar, cancer, typhoid, ಆಮೇಲೆ ಬ್ರೈನ್ ಟ್ಯೂಮರು ಎಲ್ಲವೂ ಬರಬೇಕು. ಆ ದೇವರೇ ನೋಡ್ಕೊಳ್ಳಿ ಇದನ್ನು ಯಾರು ಏನು ಅಂತ, ಯಾರು ಕುಮ್ಮಕ್ಕ ಮೇಲೆ ಮಾಡಿದ್ದಾರೆ ಅಂತ.
ಕೊರೋನಾ.
ನಾವು ಮಾತಾಡೇ ಇಲ್ಲ, ನಮಗೂ ಇದಕ್ಕೆ ಸಂಬಂಧನೇ ಇಲ್ಲ. ನಾನಲ್ಲ, ಅನಿಲನ್ನ ಅವ್ರಿಗೆ ಸಂಬಂಧನೇ ಇಲ್ಲ, ನನಗೆ ಗೊತ್ತು ಅನಿಲನ್ ಸಂಬಂಧ ನಾನಲ್ಲ, ನಮಗೆ ಅಂತ ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ನಿಮ್ಮ ಮುಂದೆ ಅಲ್ಲ ಸರ್, ನಿಮ್ಮ ಮುಂದೆ ಅಲ್ಲ ಸರ್, ನಿಮ್ಮ ಮುಂದೆ ಇದ್ದಾಗ ಈ ರೀತಿಯ ಪ್ರಕರಣಗಳಾಗುವಂಥದ್ದು ಎಷ್ಟು ಸರಿ ಅಂತ ಹೇಳಿ.
ಅಷ್ಟು ಜನ ಇದ್ರು. ಇಲ್ಲ, ಇದು ಮಾಮೂಲಿ ಆಗ್ತಾನೆ ಇರ್ತವೆ, ಏನು ಅದೇನು ಬೇರೆ ವಿಚಾರ ಅಲ್ಲ. ಇದು ಮಾಡಿ ಅವ್ರು ಮಾಡಿರೋ ಆರೋಪಗಳೆಲ್ಲ ಸುಳ್ಳು. ಇದು ನಾನೇ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿದ್ದೀನಲ್ಲ, ಆಗ್ಲಿ ನಮಗಾಗಿ ಅವ್ರಿಗಾಗಿ ಬಗ್ಗೆ ಹೇಳ್ತೀನಿ. ಮೊನ್ನೆ ಪೌರ ಕಾರ್ಮಿಕರ ದಿನಾಚರಣೆ ಆಯ್ತು. ಮೇಲೆ ಬಾಪ ಅಂತ ಕರೆದ್ರು, ಎಲ್ಲರೂ ಬಂದಿಲ್ಲ. ಕೆಳಗಡೆ ಕುತ್ಕೊಂಡು ನಾನೇ ಎದ್ದು ಬಾಬಡ ಬಾ ಒಂದು ಕುತ್ಕೋಪ್ಪ ಅಂತ ಹೇಳಿದೆ, ಬಂದಿಲ್ಲ. ಅಲ್ಲಿನೂ ಏನೋ ಒಂದು ಮೈಕ್ ಎತ್ಕೊಂಡು ಮಾತಾಡೋದು, ಎಲ್ಲಿ ಬಂದ್ರೂ ಆತಂದು ಏನೋ ಒಂದು ಮಾತಾಡಿ ಏನೋ ಒಂದು ತೀಟೆ ತೆಗೆಯೋದೇ ಆತನ ಕೆಲಸ, ಬೇರೆ ಏನು ಕೆಲಸ ಇಲ್ಲ. ತೀಟೆ ತೆಗಲಿ ಯಾಕೆ ಬೇಕು? ಹಂಗೆ ಮಾಡ್ತಾರೆ ಗುಂಪುಗಾರಿಕೆ ಮಾಡ್ಕೊಂಡು ಹೋಗ್ಲಿ. ಗುಂಪುಗಾರಿಕೆ ನಮಗೇನಿಲ್ಲ, ಗುಂಪುಗಾರಿಕೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಮಾಡ್ಕೊಂಡು ಹೋಗ್ಲಿ.
ಸರ್, ಈಗ ಜನ
ಅದು ನನಗೆ ನನಗೆ ಗೊತ್ತಿರೋ ಪ್ರಕಾರವಾಗಿ ನಿಲ್ಲಲ್ಲ ಅನ್ಕೊಳ್ತೀನಿ, ಹಾಗೆ ಇರುತ್ತೆ, ಮುಂದಕ್ಕೂ ಹಂಗೆ ಇರುತ್ತೆ.
ಅಲ್ಲ ಸರ್, ಜನ ಅಧಿಕಾರ ಕೊಟ್ಟಿದ್ದಾರೆ ನಿಮ್ಗೆ, ನೀವು ಜನಗಳ ಸೇವೆ ಮಾಡೋ ಬದಲು ನೀವು ನೀವೇ ಈ ತರ.
ನನ್ನ ಮೇಲೆ ಯಾರು ಏನು ಹೇಳಿಲ್ಲ, ನಾನು ಹಿಂಗೆ ಮಾಡಿದ್ದೀನಿ ಅಂತ ಯಾರು ಹೇಳಿಲ್ಲ, ನಾನು ಆ ಥರ ಮಾಡೋದು ಇಲ್ಲ ಅಂತ ಇದು ನನಗೆ ಗೊತ್ತೂ ಇಲ್ಲ, ಆ ಥರ ಮಾಡೋದು ಇಲ್ಲ. ಆದರೂ ಅನಿಲನ್ನ ಮೇಲೆ ಹೇಳಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ ಇದನ್ನ. ಅವ್ರಿಗೆ ಈ ವಿಚಾರ ಗೊತ್ತಿದ್ದೋ, ಅವ್ರೇನಾದರೂ ಮಾತಾಡೋ, ಅವ್ರು ಏನಾದರೂ ಬೇರೆಯವ್ರ ಕೈಲಿ ಹೇಳ್ ಕಳಿಸಿ ಮಾತಾಡ್ಸಿರೋದು, ಇಲ್ಲ ಅವ್ರು ಇವ್ರಿಗೆ ಫೋನ್ ಮಾಡಿರೋದು, ಇವ್ರು ಅವ್ರಿಗೆ ಫೋನ್ ಮಾಡಿರೋದು, ಏನಾದರೂ ಈ ಥರ ಇವ್ರು ಹೇಳಿದ ಪ್ರಕಾರವಾಗಿ ನಡೆದಿದ್ರೆ ನಮ್ಮೆಲ್ಲರಿಗೂ ನಮಗೇನು ಆ ಗುಂಪು ಈ ಗುಂಪು ಅಂತ ಹೇಳ್ತಾ ಇದ್ದಾರೆ. ಅನಿಲ್ ಅವರು ಪೂರ್ವಜಿತ ಏನೋ ಗುಂಪು ಅಂತ ಹೇಳಿದಾರಲ್ಲ, ಆ ಗುಂಪು ಅಂತ ಹೇಳಿದಾರಲ್ಲ, ಆ ಸೋಮೇಶ್ವರ ಸ್ವಾಮಿ ಇವ್ರೇನು ಮಾಡ್ಬೋದು? ನಾನು ಸತ್ಯ ಮಾಡಿದಿಲ್ಲ. ಈ ಡ್ರಾಮಾ ಕಂಪ್ನಿ ಮಾಡಿದ್ರೆ ಈ ಡ್ರಾಮಾ ಕಂಪ್ನಿಗಾಗ್ಲಿ ಆ ಕಾಯಿಲೆಗಳು, ಆ ಕುಷ್ಠರೋಗಗಳು ಎಲ್ಲ ಬರಲಿ, ಇಲ್ಲ ಆ ಡ್ರಾಮಾ ಕಂಪ್ನಿ ಇದ್ರೆ ಆ ಡ್ರಾಮಾ ಕಂಪ್ನಿಗೆ ಬರಲಿ.
ಅಲ್ಲ ಸರ್, ಸರ್ ಪಕ್ಷಕ್ಕೆ.
ಗುಂಪು ಹಾಕಿ.